Hi friends, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದ್ವಿತ. ವೀಕ್ಷಕರೇ, ನೀವೆಲ್ಲರೂ ಕೂಡ ಸಂಕ್ರಾಂತಿ ಹಬ್ಬನ ಅದ್ದೂರಿಯಾಗಿ ಆಚರಿಸ್ಕೊಂಡಿದ್ದೀರಿ ಅಂತ ಗೊತ್ತಿದೆ ನನಗೆ. ಒಂದಷ್ಟು ವಿಡಿಯೋಗಳನ್ನ ನೋಡ್ತಾ ಇದ್ದೆ. ಈ ರಾಸುಗಳ ಕಿಚ್ಚಾಯಿಸೋದನ್ನು ನೋಡ್ತಾ ಇದ್ರೆ ಆ ಹಬ್ಬದ ವಾತಾವರಣ ಹೆಂಗಿರುತ್ತೆ ಅಂತ ಎಲ್ರಿಗೂ ಕೂಡ ಗೊತ್ತಾಗುತ್ತೆ. ಈ ಸುದ್ದಿಯನ್ನು ನಿಮ್ಮ ಬಳಿ ಹೇಳೋದಕ್ಕೆ ಸ್ವಲ್ಪ ನನಗೆ ಬೇಸರ ಆಗುತ್ತೆ. ಯಾಕಂತಂದರೆ ವೀಕ್ಷಕರೇ, ಆ್ಯಕ್ಚುಲಿ ಏನಾಯಿತು ಜೈಲಿನಲ್ಲಿ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ನಟ ದರ್ಶನ್ ರವರು ಭಾವುಕರಾಗಿ ಮುಂದೆ ಏನಾಯಿತು ಅವೆಲ್ಲದರ ಒಂದು ಅಪ್ಡೇಟನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಮತ್ತಷ್ಟು ವೀಡಿಯೋಗಳನ್ನು ಮಾಡೋದಕ್ಕೆ ಸ್ಫೂರ್ತಿ ನೀಡುತ್ತೆ. ಹೇಳಿದ್ರೂ ಕೂಡ ವಿಡಿಯೋ ಕಂಟಿನ್ಯೂ ಮಾಡ್ತಿರೋರಿಗೆ ದೊಡ್ಡ ನಮಸ್ಕಾರ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಹುತೇಕ ಶೇಕಡ ಅರವತ್ತರಿಂದ ಎಪ್ಪತ್ತರಷ್ಟು ಜನ, ನೂರಕ್ಕೆ ಅರವತ್ತರಿಂದ ಎಪ್ಪತ್ತರಷ್ಟು ಜನ ನಟ ದರ್ಶನ್ರನ್ನ ಇಷ್ಟಪಡುವಂಥವ್ರೆ. ಯಾವ ಮಟ್ಟಕ್ಕೆ ಅಂತಂದರೆ ನೋಡಿದೀವಲ್ಲ ನಾವು ಯಾವ ಮಟ್ಟಕ್ಕೆ ಅಂತ ಹೇಳಿ, ಅಭಿಮಾನ ಅಂಧಾಭಿಮಾನವೂ ಕೂಡ ಮೀರಿ ಹೋದಂಥ ಅಭಿಮಾನ. ಸೊ ಅಂಥ ಅಭಿಮಾನಿಗಳಿಗೆ ಈ ವಿಚಾರವನ್ನು ಹೆಂಗೆ ಹೇಳೋದು ಅಂತ ನನಗೂ ಕೂಡ ಬೇಜಾರಾಗುತ್ತೆ. ನಟ ದರ್ಶನ್ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಜೈಲಿನಲ್ಲಿದ್ದಾರೆ. ನಿಮಗೆಲ್ರಿಗೂ ಕೂಡ ಗೊತ್ತು ನಟ ದರ್ಶನ್ ಅವರು ಪ್ರಾಣಿಪ್ರಿಯ ಅಂತ. ಅವರ ಮೈಸೂರು ಫಾರ್ಮ್ ಹೌಸ್ ನೋಡಿದಾಗಲೇ ಗೊತ್ತಾಗುತ್ತೆ. ಮತ್ತು ಝೂ ಅಲ್ಲಿ ಒಂದಷ್ಟು ಪ್ರಾಣಿಗಳನ್ನು ಅವರು ದತ್ತು ತೆಗೆದುಕೊಂಡಿರೋದು, ಇವೆಲ್ಲನೂ ಕೂಡ ನೋಡಿದಾಗ ಅವರು ಎಷ್ಟು ಪ್ರಾಣಿಪ್ರಿಯ. ಬರೀ ಅದೊಂದೇ ಅಲ್ಲ, ಅದೊಂದೇ ಅಂತಲ್ಲ, ಅದ್ರ ಬಗ್ಗೆ ಅವರೇ ಸ್ವತಃ ಖುದ್ದು ಹೇಳ್ಕೊಂಡಿದ್ದಾರೆ ಅವರೆಷ್ಟು ಪ್ರಾಣಿ ಪ್ರಿಯರು ಅಂಥೇಳಿ. ಮತ್ತು ಪ್ರಾಣಿಗಳಿಗೆ ಅವರು ಕೊಡುವಂಥ ಆದ್ಯತೆ ಅವೆಲ್ಲವನ್ನು ಕೂಡ ನೋಡುವಾಗ, ಮತ್ತು ಅವರಿಗೆ ಈ ರಾಸುಗಳು ಅಂದರೆ ಹಸುಗಳು, ಎತ್ತು, ಹಳ್ಳಿಕಾರು, ಬೇರೆ ಬೇರೆ ಏನೆಲ್ಲ ಬರುತ್ತಲ್ಲ, ಅದೆಲ್ಲ ಬಹಳ ಪ್ರೀತಿ ಅವರಿಗೆ. ಪ್ರಾಣಿಗಳು, ಕುದುರೆ, ಕತ್ತೆಯಿಂದ ಹಿಡಿದು ಕುದುರೆವರೆಗೂ, ನಾಯಿಯಿಂದ ಹಿಡಿದು ಹಸುಗಳವರೆಗೂ ಕೂಡ, ಕಾಡು ಪ್ರಾಣಿಗಳವರೆಗೂ ಕೂಡ ತುಂಬ ಪ್ರಾಣಿಗಳನ್ನು ಪ್ರೀತಿ ಮಾಡುವಂಥ ವ್ಯಕ್ತಿ. ಆ ಪ್ರಾಣಿಗಳನ್ನು ಪ್ರೀತಿ ಮಾಡುವಂಥ ವ್ಯಕ್ತಿ ಇವತ್ತು ಜೈಲಿನಲ್ಲಿದ್ದಾರೆ. ಕೆಟ್ಟಗಳಿಗೆ ಏನೋ ಆಗಬಾರ್ದು ಆಗಿದೆ, ಮುಂದಿನ ದಿನಗಳಲ್ಲಿ ಅವೆಲ್ಲವೂ ಕೂಡ ಸರಿಯಾಗುತ್ತೆ, ಅದು ಬೇರೆ ಪ್ರಶ್ನೆ. ಬಟ್ ಇವತ್ತು ಎಲ್ಲರೂ ಪ್ರೀತಿಯಿಂದ ಕರೆಯುವಂಥ ವಿಜಯಲಕ್ಷ್ಮಿ ಅತ್ತಿಗೆ ಅತ್ತಿಗೆ ಅಂತ ಪ್ರೀತಿಯಿಂದ ಕರೀತೀರಾ. ಸಂಕ್ರಾಂತಿ ಹಬ್ಬದಲ್ಲಿ ಅತ್ತಿಗೆ ಮಾತ್ರ ಇದ್ದರು, ನಿಮ್ಮೆಲ್ಲರ ಅತ್ತಿಗೆ ಮಾತ್ರ ಇದ್ದರು. ನಟ ದರ್ಶನ್ ಅವರ ಪತ್ನಿ ಮಾತ್ರ ಸಂಕ್ರಾಂತಿ ಹಬ್ಬದಲ್ಲಿ ಭಾಗಿಯಾಗಿದ್ದರು. ದರ್ಶನ್ ಅವರು ಜೈಲಿನಲ್ಲಿದ್ದರು. ಸಂಕ್ರಾಂತಿ ಹಬ್ಬ ಅಂತ ಅವ್ರಿಗೆ ಗೊತ್ತಾದಾಗ ನನಗೆ ಬಂದಂಥ ಒಂದು ಮೂಲ ಮಾಹಿತಿ ಮತ್ತು ಸರಿಯಾದ ಮಾಹಿತಿ ಮತ್ತು ಸತ್ಯವಾದ ಮಾಹಿತಿ, ಅವರು ಸಂಕ್ರಾಂತಿ ಅಂದಾಗ ತುಂಬ ಆ್ಯಕ್ಟಿವ್ ಆಗ್ತಿದ್ರಂತೆ ನಟ ದರ್ಶನ್. ಅವತ್ತು ಕೂಡ ಜೈಲಿನಲ್ಲಿ ಬೆಳಗ್ಗೆ ಬೆಳಗ್ಗೆನೆ ತಣ್ಣೀರು ಸ್ನಾನನೇ ಮಾಡಿ ಅವರು ಭಾಳ ನೀಟಾಗಿ ಫ್ರೆಶ್ ಆಗಿ ರೆಡಿಯಾಗಿ ಭಾಳ ತುಂಬ ಸೈಲೆಂಟ್ ಆಗಿದ್ದರು. ಮತ್ತು ಮಧ್ಯಾಹ್ನದ ಸಂದರ್ಭಕ್ಕೆ ಸ್ವಲ್ಪ ಹಳೇದೆಲ್ಲ ನೆನೆಸ್ಕೊಂಡು ರಾಸುಗಳನ್ನು ಕಿಚ್ಚಾಯಿಸ್ತಾ ಇದ್ರು ಅವ್ರು ಇದ್ದಿದ್ರೆ, ಅದೆಲ್ಲವನ್ನು ಕೂಡ ನೆನೆಸ್ಕೊಂಡು ಕಣ್ಣೀರಿಟ್ಟರು ಅನ್ನುವಂಥ ಮಾಹಿತಿ ನಮ್ಮ ಆಪ್ತ ಮೂಲ, ಬಲ್ಲ ಮೂಲ ಅನ್ನೋದಕ್ಕಿಂತಲೂ ನನಗೆ ಸೋರ್ಸ್, ಅಲ್ಲಿನ ಸೋರ್ಸ್ ಯಾರಿದಾರಲ್ಲ, ಅವತ್ತು ನಟ ದರ್ಶನ್ ಯಾರ ಜೊತೆಗೂ ಜಗಳ ಆಡಿಲ್ಲ, ಅವತ್ತು ಯಾವ ಸಹ ಕೈದಿಗಳಿಗೂ ಕೂಡ ಹೊಡೆದಿಲ್ಲ ಅಂತ ನನಗೆ ಕನ್ಫರ್ಮ್ ಮಾಡಿದ್ರಲ್ಲ, ಅವರೇ ಅದನ್ನು ಹೇಳಿದ್ದು. ಕಣ್ಣೀರಿಟ್ಟಿದ್ದಾರೆ. ಅಂದರೆ ಆಗುತ್ತೆ ರೀ, ನೆನಪು ಹಾಗೇ ಆಗುತ್ತೆ, ಪ್ರತಿಯೊಂದು ಕೂಡ ನೆನಪಾಗುತ್ತೆ. ಯಾಕಂತಂದರೆ ನಾವೇನು ಯಾವ ಒಂದು ಅಂದರೆ ಲೀಲಾಜಾಲವಾಗಿ ನಾನು ಯಾಕೆ ಆಗಲೇ ಶೇಕಡವಾರು ಹೇಳಿದೆ, ನಾನು ಅರವತ್ತು ಪರ್ಸೆಂಟ್ ಅಭಿಮಾನಿಗಳು ಅಷ್ಟು ದೊಡ್ಡ ಕಟೌಟನ್ನು ನಿಲ್ಲಿಸಿ ಅಭಿಮಾನಿಗಳ ಆರಾಧ್ಯ ದೈವ ಅಂತ ಅಂದ್ಕೊಂಡು, ದೈವ ಅಂತ ಅಂದ್ಕೊಂಡು, ದೇವರು ಅಂತ ಅಂದ್ಕೊಂಡು, ನಮ್ಮ ದೇವರು ನಮ್ಮ ದೇವರು ಅಂತಾರೆ ನಟ ದರ್ಶನ್ನ. ಸೊ ಅಂಥ ದೇವರನ್ನ ಇವರು ಪ್ರೀತಿಯಿಂದ ಪೂಜಿಸ್ತಾರೆ. ದೊಡ್ಡ ಸ್ಕ್ರೀನ್ ಮೇಲೆ ಅಂಥ ಕಟೌಟ್ನ ನೋಡ್ತಾರೆ. ಅಂಥ ಅಭಿಮಾನಿಗಳನ್ನು ಹೊಂದಿರುವಂಥ ನಟ ದರ್ಶನ್ ಇವತ್ತು ಅದೆಲ್ಲವನ್ನು ಕೂಡ ನೆನೆಸ್ಕೊಂಡಾಗ ಕಣ್ಣೀರಿಡುವಂಥ ಪರಿಸ್ಥಿತಿ. ಎಂಥ ನಟ, ಎಷ್ಟು ಅದ್ಭುತವಾಗಿರಬಹುದಿತ್ತು, ಎಷ್ಟು ನೆಕ್ಸ್ಟ್ ಲೆವೆಲ್ ರೀ, ಯಾರ್ರೀ ಯಾರ್ರೀ ಇಂಟರ್ನ್ಯಾಷನಲ್ ಲೆವೆಲು ನಟ ದರ್ಶನ್ಗಿರೋ ಅಭಿಮಾನಿಗಳಿಗೆ ಇವತ್ತು ಎಲ್ಲೋ ಇರ್ಬೋದಿತ್ತು. ಆದರೆ ಅದೇ ಹೇಳೋದು, ಸಮಯ ಸಂದರ್ಭ ಯಾವಾಗಲೂ ಸುಸಂದರ್ಭವಾಗಿರೋಲ್ಲ, ಅಪಸಂದರ್ಭಗಳಾಗಿರ್ತವೆ. ಕೆಲವೊಮ್ಮೆ ನಾವು ಇಡುವಂಥ ಹೆಜ್ಜೆ, ನಾವು ಆಯ್ಕೆ ಮಾಡ್ಕೊಳ್ಳುವಂಥ ಸ್ನೇಹ, ಜೊತೆಲಿರುವಂಥ ಒಂದಷ್ಟು ಜನ, ಹಬ್ಬ ಬೇರೆ ಜಾತ್ರೆ ಬೇರೆ. ಹಬ್ಬ ಅಂತಂದಾಗ ಅಲ್ಲಿ ನಮ್ಮವ್ರು ಇರ್ತಾರೆ, ನಮ್ಮ ಮನೆಯವರೇ ಇರ್ತಾರೆ, ನಮ್ಮ ನೆಂಟರಿರ್ತಾರೆ, ನಮ್ಮ ಬಂಧು ಬಳಗ ಇರುತ್ತೆ. ಜಾತ್ರೆ ಅಂತಂದಾಗ ಗೊತ್ತು ಗುರಿ ಇಲ್ದಿದ್ದವರೆಲ್ಲ ಇರ್ತಾರೆ. ಸೊ ಹಬ್ಬಕ್ಕೂ ಜಾತ್ರೆಗೂ ತುಂಬ ವ್ಯತ್ಯಾಸ ಇದೆ. ನಮ್ಮ ಸುತ್ತಮುತ್ತಲಿನ ಸ್ನೇಹ ಹಬ್ಬವಾಗಿರಬೇಕು ವಿನಃ ಜಾತ್ರೆ ಆಗಿರಬಾರ್ದು. ಸೊ ಕೆಲವೊಮ್ಮೆ ನಾವು ಮಾಡ್ಕೊಳ್ಳುವಂಥ <clears throat> ಒಂದಷ್ಟು ಎಡವಟ್ಟುಗಳಿಂದ ಇಡೀ ನಮ್ಮ ಲೈಫೇ ಒಂದು ರೀತಿಯಲ್ಲಿ ಕುಗ್ಗೋಗ್ದಂಗೆ ಆಗುತ್ತೆ. ಅದಕ್ಕೆ ಪಶ್ಚಾತ್ತಾಪ ಎಂಬಂತೆ, ಜೊತೆಗೆ <clears throat> ಹಬ್ಬದಲ್ಲಿ ಭಾಗಿಯಾಗ್ಲಿಕ್ಕೆ ಆಗ್ತಿಲ್ಲ, ದಸರಾನೂ ಇಲ್ದಂಗೆ ಆಯಿತು. ಈ ಕಡೆ ದೀಪಾವಳಿಗಿದ್ರು, ಬಟ್ ನೋಡಿ ಹಂಗೆ ಅದೇ ಹೇಳೋದು, ದೀಪಾವಳಿಗಿದ್ದು ದಸರಾ ನೋಡ್ದಂಗೆ ಆಗೋಯ್ತು. ಇಷ್ಟೇ ಲೈಫು. ತುಂಬ ಅಂದರೆ ತುಂಬ ಕಷ್ಟಪಟ್ಟು ಬಂದಿರುವಂಥ ವ್ಯಕ್ತಿ ನಿಮಗೆಲ್ರಿಗೂ ಗೊತ್ತು, ಅದನ್ನೇನು ಬಾಯಿ ಬಿಟ್ಟು ಹೇಳಬೇಕಾಗಿಲ್ಲ. ಅಂಥ ನಟ ದರ್ಶನ್ ರವರಿಗೆ ಕಣ್ಣೀರು ಹಾಕುವಂಥ ಪರಿಸ್ಥಿತಿ ಬಂದ್ಬಿಡ್ತಲ್ಲ. ಪ್ರತಿಯೊಂದನ್ನು ನೆನೆಸ್ಕೊಂಡಿರ್ತಾರೆ ಅವರು. ಸಂಕ್ರಾಂತಿ ಹಬ್ಬದ ದಿನ ತುಂಬ ಆ್ಯಕ್ಟಿವ್ ಆಗಿರ್ತಿದ್ರು ಅವರು. ಅವರ ಸ್ನೇಹ ಜೊತೆಲಿದ್ದಂಥ ಒಂದಷ್ಟು ಈ ಹದಿನೇಳು ಜನ ಈ ಕಚಡ ಕಂತ್ರಿ ಅಂತ ಹೇಳ್ಬೋದೋ ಏನೋ ಗೊತ್ತಿಲ್ಲ ನನಗೆ. ಪವಿತ್ರ ಗೌಡ, ಈ ಪವಿತ್ರ ಗೌಡರ ಬಗ್ಗೆ ಏನು ಮಾತಾಡಬೇಕು ಅದು ಕೂಡ ಗೊತ್ತಿಲ್ಲ. ಇವತ್ತು ಇದ್ರೆ ನೆಮ್ಮದಿಯಾಗಿರಬೇಕು ಅಂತ ಹೇಳಿದಂಥ ವ್ಯಕ್ತಿಯ ಬಾಳಲ್ಲಿ ನೆಮ್ಮದಿನೇ ಇಲ್ಲ ಅಂತಂದಾಗ ಅವರಿಗೂ ಕೂಡ ಬೇಜಾರಾಗುತ್ತೆ, ಪ್ಲಸ್ ಅಭಿಮಾನಿಗಳಿಗೂ ಕೂಡ ಅದು ತುಂಬ ಬೇಜಾರಾಗುತ್ತೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಈ ಮಾತುಗಳನ್ನ, <clears throat> ದಯವಿಟ್ಟು ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ. ಮತ್ತು ಇವನೇನೋ ಮತ್ತೆ ಇನ್ನೊಂದೇನೋ ಹೇಳ್ತಾ ಇದ್ದಾನೆ ಅಂತ ಅನ್ಕೊಳಕ್ಕೆ ಹೋಗ್ಬಿಡ್ರಿ. ಇದು ವಿಷಯ, ಕಣ್ಣೀರು ಹಾಕ್ಬಿಟ್ಟಿದ್ದಾರೆ. ಇನ್ನು ಮತ್ತೊಂದು ಕಡೆ ಮೊನ್ನೆ ಕೋರ್ಟ್ ಇತ್ತು, ಬಂದರು, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ದರು.
ಒಂದಷ್ಟು ವಾದ ಪ್ರತಿವಾದಗಳು ನಡೆದಿವೆ. ಅಲ್ಲಿ ಆ್ಯಕ್ಚುಲಿ ಡೀಟೇಲಾಗಿ ಏನಾಗಿದೆ ಅನ್ನೋ ಮಾಹಿತಿ ಯಾಕೋ ಯಾರಿಗೂ ಲಭ್ಯ ಆಗಿಲ್ಲ. ತುಂಬ ಕಾಂಟ್ರವರ್ಷಿಯಲ್ ಆಗ್ಬೋದು ಅಂತನೋ ಅಥವಾ ಕ್ರೂಷಿಯಲ್ ಅಂತನೋ ಅಥವಾ ಭಾಳ ಮುಖ್ಯ ಅಂತನೋ ಅದನ್ನು ಹೈಡ್ ಮಾಡಲ್ಲ ಹೈಡ್ ಮಾಡಿದ್ದಾರೆ. ಸೋಮವಾರಕ್ಕೆ ಮತ್ತೆ ಮುಂದೂಡಿಕೆ ಆಗಿದೆ. ಕಾದ್ ನೋಡೋಣ ಏನಾಗುತ್ತೆ ಅಂಥೇಳಿ. ಟ್ರಯಲ್ ಅಂತೂ ಆರಂಭ ಆಗಿದೆ. ಸೊ ಮೊದಲೆರಡು ಟ್ರಯಲ್ಗಳನ್ನು ನೋಡಿದಾಗ ಸ್ವಲ್ಪ ದರ್ಶನ್ ಪರವಾಗೇ ಇದೆ ಮ್ಯಾಟ್ರು. ರೇಣುಕಾಸ್ವಾಮಿ ತಾಯಿ ತಡಬಡಾಯಿಸಿರೋದಕ್ಕೆ ಅಥವಾ ಮತ್ತೊಂದು ಮಗದೊಂದು ಹಿಂಗಿದೆ ವಿಷಯ. ಇದು ಒಂದು ಕಡೆ. ಇನ್ನು ನೆಕ್ಸ್ಟ್ ಯಾವ್ದು ಹಬ್ಬ ಬರಲಿದೆ? ಈಗ ಜನವರಿ ಆಯಿತು, ಫೆಬ್ರವರಿ, ಮಾರ್ಚ್, ಮೇ, ಇನ್ನು ಸದ್ಯಕ್ಕೆ ಹಬ್ಬ ಅಂತ ಯಾವುದು ಸದ್ಯಕ್ಕಿಲ್ಲ. ಇದು ವರ್ಷದ ಮೊದಲ ಹಬ್ಬ ಆಗಿರೋದ್ರಿಂದ ನೆಕ್ಸ್ಟ್ ಮಾರ್ಚ್ ಸಂದರ್ಭದಲ್ಲಿ ಯುಗಾದಿ ಹಬ್ಬ. ಯುಗಾದಿ ಹಬ್ಬಕ್ಕಾದರೂ ನಟ ದರ್ಶನ್ ಅವರು ಎಲ್ಲರ ಅಭಿಮಾನಿಗಳ ಕೈಗೆ ಸಿಗ್ತಾರಾ ಅಂತ. ಇನ್ನು ಬರ್ತಡೇ ಇದೆ, ಬರ್ತಡೇ ಹತ್ರ ಬಂತು. ಸೊ ಬರ್ತಡೇ ಸಂದರ್ಭದಲ್ಲಿ ಏನಾಗ್ಬೋದು, ಬರ್ತಡೇ ಅಷ್ಟೊತ್ತಿಗೆ ರಿಲೀಸ್ ಆಗಬೇಕು ಅಂತ ತುಂಬ ಜನ ಅಭಿಮಾನಿಗಳು ಕಾಯ್ಕೊಂಡು ಕೂತ್ಕೊಂಡಿದ್ದಾರೆ, ಅವರ ಹುಟ್ಟುಹಬ್ಬಕ್ಕೆ ಅವ್ರು ನಮ್ಮ ಕೈಗೆ ಸಿಗಬೇಕು ಅಂತ. ಸೊ ಬಹುಶಃ ಅದು ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗುತ್ತೆ ಅದು ನನ್ನ ಪ್ರಕಾರ. ಯಾಕಂತಂದರೆ ಹಾಗಿದೆ, ಇಡೀ ಆರು ತಿಂಗಳೊಳಗಡೆ ಮುಗಿಸ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದ್ದರೂ ಕೂಡ ಯಾಕೆ ಇಷ್ಟೊಂದು ಲೇಟ್ ಮಾಡ್ತಾ ಇದ್ದಾರೆ, ಸುಪ್ರೀಂ ಕೋರ್ಟ್ ಆದೇಶವನ್ನೇ ಒಂಥರ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಅಂತ ಒಂದೊಂದು ಟೈಮ್ ಅನ್ಸ್ಬಿಡುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತೇಳಿ. ನೀವೆಲ್ಲರೂ ಕೂಡ ಅವ್ರು ರಿಲೀಸ್ ಆಗಬೇಕು ಅಂತ ಬಯಸ್ತಾ ಇದ್ದೀರಾ. ಕೆಲವ್ರು ಹೇಳ್ಬೋದು, ಏನಪ್ಪ ಮುಂಚೆ ಬೈತಾ ಇದೆ ಇವಾಗ ಹೊಗಳ್ತಾ ಇದೆಯಾ ಅಂತ. ಹೊಗಳೋದು ಅನ್ನೋ ಪ್ರಶ್ನೆ ಅಲ್ಲ, ಸಿನಿಮಾ ಅಂತ ಬಂದಾಗ ಅವ್ರು ಬದುಕಿದಂಥ ಒಂದು ರೀತಿಗಳನ್ನ ನೋಡಿದಾಗ ಅದು ಇವತ್ತು ಇಲ್ವಲ್ಲ ಅವ್ರು ಮಾಡ್ಕೊಂಡಂಥ ಎಡವಟ್ಟಿಗೆ ಅಂತ. ನಾಳೆ ದಿನ ತಪ್ಪುಗಳನ್ನು ಅದೇ ತಪ್ಪು ರಿಪೀಟ್ ಹೇಳಿದ್ರೆ ಮತ್ತೆ ನಾನು ಸುಮ್ಮನೆ ಇರಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ ಆ ತಪ್ಪುಗಳು ಮತ್ತೆ ರಿಪೀಟ್ ಆಗೋಕ್ಕೆ ಶುರುವಾದರೆ. ಸೊ ಏನು ನಿಮಗೇನು ಅನ್ನಿಸ್ತಾ ಇದೆ ಈ ಬಗ್ಗೆ? ಯಾರೆಲ್ಲ ಸಂಕ್ರಾಂತಿ ಹಬ್ಬದ ದಿನ ನಟ ದರ್ಶನ್ ರವ್ರನ್ನ ಮಿಸ್ ಮಾಡಿಕೊಂಡ್ರೆ ಅವರಂತೂ ಅವ್ರ ರಾಸು ಕಿಚ್ಚಾಯಿಸೋದು ಮತ್ತು ಅವೆಲ್ಲವನ್ನೂ ಕೂಡ ಮಿಸ್ ಮಾಡಿಕೊಂಡೇ ಅವರು ಕಣ್ಣೀರು ಹಾಕಿರೋದು, ಅದರಲ್ಲಿ ಎರಡು ಮಾತಿಲ್ಲ. ಸೊ ಅದೇ ರೀತಿಯಾಗಿ ಯಾರೆಲ್ಲ ಸಂಕ್ರಾಂತಿ ಹಬ್ಬದ ಸಂದರ್ಭದಲ್ಲಿ ಒಂದಷ್ಟು ಇಷ್ಟೊತ್ತಿಗೆಲ್ಲ, ಈಗ ನಿನ್ನೆ ಸಂಕ್ರಾಂತಿ ಹಬ್ಬ ಆಗಿದೆ, ಇಷ್ಟೊತ್ತಿಗೆಲ್ಲ ಅವ್ರು ಕಿಚ್ಚಾಯಿಸಿರುವಂಥ ಒಂದಷ್ಟು ವಿಡಿಯೋಗಳೆಲ್ಲ ವೈರಲ್ ಆಗ್ತಾ ಇತ್ತು. ಅದನ್ನು ನೋಡಿ ಎಷ್ಟೋ ಅಭಿಮಾನಿಗಳು ಖುಷಿ ಪಡ್ತಾ ಇದ್ರು, ಲೈಕ್ ಮಾಡ್ತಾಯಿದ್ರು, ಕಮೆಂಟ್ ಮಾಡ್ತಾಯಿದ್ರು. ಸೊ ಯಾರೆಲ್ಲ ಅದನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ದೀರಿ ಅವರೆಲ್ಲರೂ ಕೂಡ ಕಮೆಂಟ್ ಮಾಡ್ಬೋದು. ಸೊ ಹಾಗೆ ಇನ್ನೂ ಯಾರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.